ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ನವರಾತ್ರಿಯ ಎಂಟನೇ ದಿವಸ. ನವರಾತ್ರಿಯ ಎಂಟನೇ ದಿನದ ಸಂಪೂರ್ಣ ಪೂಜಾ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿಯ ಎಂಟನೇ ದಿನದಂದು ದುರ್ಗಾ ಮಾತೆಯ ಎಂಟನೇ ಅವತಾರವಾದ ತಾಯಿ ಮಹಾಗೌರಿಯ ಪೂಜೆಯನ್ನು ಮಾಡಬೇಕು. ಈ ಮಹಾಗೌರಿ ದೇವಿಯ ಪೂಜೆಗೆ ಈ ಬಾರಿ ಯಾವ ಬಣ್ಣ ಬಂದಿದೆ, ಯಾವ ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಈ ದೇವಿಯ ಪೂಜೆಯನ್ನು ಮಾಡಬೇಕು, ಈ ತಾಯಿ ಮಹಾಗೌರಿಗೆ ಪ್ರಿಯವಾಗುವಂತಹ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಹಾಗೆಯೇ ಯಾವ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು, ಜೊತೆಗೆ ಯಾವ ಒಂದು ಶುಭ ಸಮಯದಲ್ಲಿ ಪೂಜೆ ಈ ದೇವಿಯ ಪೂಜೆಯನ್ನು ಮಾಡಬೇಕು ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ದುರ್ಗಾಮಾತೆಯ ಎಂಟನೇ ಅವತಾರವಾದ ತಾಯಿ ಮಹಾಗೌರಿಯು ಗೂಳಿಯ ಮೇಲೆ ಸವಾರಿಯನ್ನು ಮಾಡುತ್ತಾರೆ. ಗೂಳಿಯ ಮೇಲೆ ಕುಳಿತುಕೊಂಡಿರುತ್ತಾರೆ. ನಾಲ್ಕು ಕೈಗಳನ್ನು ಹೊಂದಿರುತ್ತಾರೆ. ಒಂದು ಕೈಯಲ್ಲಿ ತ್ರಿಶೂಲ ಇರುತ್ತದೆ, ಇನ್ನೊಂದು ಕೈಯಲ್ಲಿ ಡಮರು ಇರುತ್ತದೆ, ಮತ್ತೆ ಇನ್ನೊಂದು ಕೈಯಲ್ಲಿ ಅಭಯವನ್ನ ನೀಡುತ್ತಿರುತ್ತಾರೆ, ಮತ್ತೊಂದು ಕೈಯಲ್ಲಿ ಆಶೀರ್ವಾದವನ್ನ ಮಾಡುತ್ತಿರುತ್ತಾರೆ. ಈ ಗೌರಿ ಅಂದ್ರೇನೆ ಪರ್ವತದ ಮಗಳು ಅಂತಾನೆ ಅರ್ಥ. ಗೌರಿ ಅಂದ್ರೇನೆ ಪಾರ್ವತಿ, ಪಾರ್ವತಿ ದುರ್ಗಾಮಾತೆ ಎಲ್ಲವೂ ಕೂಡ ಒಂದೇ. ಮಹಾಗೌರಿಯು ರಾಹುವಿನ ಅಧಿಪತಿ. ಹಾಗಾಗಿ ನವರಾತ್ರಿಯ ಎಂಟನೇ ದಿನದಂದು ಈ ತಾಯಿ ಮಹಾಗೌರಿಯ ಪೂಜೆಯನ್ನು ಮಾಡುವುದರಿಂದ ನಮ್ಮ ಜಾತಕದಲ್ಲಿ ಇರುವಂತಹ ರಾಹು ದೋಷಗಳು ನಿವಾರಣೆಯಾಗುತ್ತವೆ. ತಾಯಿ ಮಹಾಗೌರಿಯ ಪೂಜೆಯಿಂದ ಸಂಪತ್ತು, ಆಯುಷ್ಯ, ಅಭಿವೃದ್ಧಿ, ಐಶ್ವರ್ಯ ಎಲ್ಲವನ್ನೂ ಕೂಡ ಆಕೆ ನಮಗೆ ಕರುಣಿಸುತ್ತಾಳೆ. ನವರಾತ್ರಿಯ ಎಂಟನೇ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ನೀವು ತಾಯಿ ಮಹಾಗೌರಿಯ ಪೂಜೆಯನ್ನು ಮಾಡಬೇಕು. ನವರಾತ್ರಿ ಕಳಸವನ್ನು ಸ್ಥಾಪನೆ ಮಾಡಿದರೆ ಆ ಕಳಸದಲ್ಲಿ ತಾಯಿ ಮಹಾಗೌರಿಯ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಕಳಸ ಸ್ಥಾಪನೆ ಮಾಡಿಲ್ಲ ಎನ್ನುವವರು ತಾಯಿ ಮಹಾಗೌರಿಯ ಫೋಟೋ ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು, ಅಥವಾ ಪಾರ್ವತಿ ದೇವಿಯ ಫೋಟೋ ಅಥವಾ ದುರ್ಗಾ ಮಾತೆಯ ಫೋಟೋವನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಸಲ್ಲಿಸಬಹುದು. ಈ ತಾಯಿ ಮಹಾಗೌರಿಗೆ ನವರಾತ್ರಿಯ ಎಂಟನೇ ದಿನದಂದು ಬಂದಿರುವ ಬಣ್ಣ ಎಂದರೆ ನವಿಲು ಹಸಿರು, ಪಿಕಾಕ್ ಗ್ರೀನ್ ಅಂತ ಕರಿತೀವಲ್ಲ, ನವಿಲು ಹಸಿರು ಬಣ್ಣ ಬಂದಿದೆ. ನವಿಲು ಹಸಿರು ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ಈ ದೇವಿಯ ಪೂಜೆಯನ್ನು ಮಾಡಬೇಕು. ಇನ್ನು ತಾಯಿ ಮಹಾಗೌರಿಗೆ ಪ್ರಿಯವಾಗುವಂತಹ ನೈವೇದ್ಯ ಎಂದರೆ ತೆಂಗಿನಕಾಯಿಯಿಂದ ಮಾಡಿರುವ ನೈವೇದ್ಯ. ಯಾವುದಾದರೂ ಒಂದು ತೆಂಗಿನಕಾಯಿಯಿಂದ ಸಿಹಿ ನೈವೇದ್ಯವನ್ನು ಮಾಡಿ ಅರ್ಪಿಸಿ. ತೆಂಗಿನಕಾಯಿ ಹೋಳಿಗೆ ಆಗಿರ್ಬೋದು ಅಥವಾ ತೆಂಗಿನಕಾಯಿ ಬರ್ಫಿ, ಹೀಗೆ ಯಾವುದಾದರೂ ಒಂದು ತೆಂಗಿನಕಾಯಿ ಹಾಕಿ ಮಾಡಿರುವಂಥ ಸಿಹಿ ನೈವೇದ್ಯವನ್ನು ಅರ್ಪಿಸಿ. ಈಕೆಗೆ ಪ್ರಿಯವಾಗುವಂತಹ ಹೂವುಗಳು ಎಂದರೆ ದುಂಡು ಮಲ್ಲಿಗೆ ಹೂವು. ದುಂಡು ಮಲ್ಲಿಗೆ ಹೂಗಳಿಂದ ಈ ದೇವಿಯ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ. ಧೂಪ ದೀಪಗಳಿಂದ ನೈವೇದ್ಯವನ್ನು ಅರ್ಪಿಸಿ ತಾಯಿ ಮಹಾಗೌರಿಯ ಪೂಜೆಯನ್ನು ಮಾಡಿದ ನಂತರ ತಪ್ಪದೆ ದುರ್ಗಾ ಅಷ್ಟೋತ್ತರ ಅಥವಾ ತಾಯಿ ಮಹಾಗೌರಿಯ ಮಂತ್ರವನ್ನು ಪಠಿಸಿಕೊಳ್ಳಿ. ನವರಾತ್ರಿಯ ಎಂಟನೇ ದಿನದಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಸಲ್ಲಿಸಬೇಕು. ಆ ದಿನದ ಬ್ರಹ್ಮ ಮುಹೂರ್ತದ ಸಮಯ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಬ್ರಹ್ಮ ಮುಹೂರ್ತವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಿ.
ರಾಹುಕಾಲದ ಸಮಯ ಬೆಳಿಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ರಾಹುಕಾಲ ಇದೆ. ಆ ಸಮಯದಲ್ಲಿ ದೇವಿಯ ಪೂಜೆಯನ್ನು ಮಾಡಬೇಡಿ. ಯಮಗಂಡ ಕಾಲದ ಸಮಯ ಬೆಳಿಗ್ಗೆ ಹತ್ತು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷದವರೆಗೂ ಕೂಡ ಯಮಗಂಡ ಕಾಲ ಇದೆ. ಸೊ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಬನ್ನಿ ಮರದ ಪೂಜೆಯನ್ನು ನೀವು ಮಾಡ್ತಾ ಇದ್ದೀರಾ ಅಂದರೆ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಿ. ಯಾವುದೇ ಪೂಜೆಯನ್ನು ಮಾಡಬೇಕಿದ್ರೂ ಕೂಡ ಬ್ರಹ್ಮ ಮುಹೂರ್ತ ತುಂಬಾನೇ ಶುಭವಾದ ಸೂಕ್ತವಾದ ಸಮಯ. ಅದನ್ನು ಬಿಟ್ಟರೆ ನೀವು ಆ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡಿಕೊಂಡು ಉಳಿದ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಬೇಕು. ಸಂಜೆ ಪೂಜೆ ಮಾಡುವವರು ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಿ ಮತ್ತು ಹೊಸ್ತಿಲು ಪೂಜೆಯನ್ನು ಕೂಡ ಈ ಗೋಧೂಳಿ ಸಮಯದಲ್ಲೇ ಮಾಡಿ. ಗೋಧೂಳಿ ಮುಹೂರ್ತ ಸಂಜೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ಗೋಧೂಳಿ ಮುಹೂರ್ತವಿದೆ. ಆ ಸಮಯದಲ್ಲಿ ಹೊಸ್ತಿಲು ಪೂಜೆ ಮತ್ತು ಮತ್ತೆ ನೀವು ಮನೆಯಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.